Shankaram Shankarachariyam Keshavam Badarayanaಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಮುಮುಕ್ಷ ಸಾಧಕರು, ಶಂಕರಾಚಾರ್ಯರ ಪರಮ ಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವೈರಾಗ್ಯ ಮತ್ತು ವಿವೇಕ, ವಿವೇಕ ಮತ್ತು ವೈರಾಗ್ಯ ಎರಡೂ ಸಾಧನಗಳು ಮುಮುಕ್ಷುಗಳೆಂಬ ಪಕ್ಷಿಗಳಿಗೆ ಎರಡು ರೆಕ್ಕೆಗಳಂತೆ ಅಂತ ಹೇಳ್ತಾರೆ. ನನ್ನ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಈ ಮಾತು ಹೇಳ್ತಾ ಇದ್ದರು. ಎಲ್ಲ ಮುಮುಕ್ಷ ಸನ್ಯಾಸಿಗಳಿಗೂ, ಸನ್ಯಾಸಿಗಳೇ ನಿಜವಾದ ಮುಮುಕ್ಷುಗಳು, ಎಲ್ಲವನ್ನು ಬಿಟ್ಟಿದ್ದಾರಲ್ವೇ. ಪುತ್ರೈಷಣಾಯಾಶ್ಚ ವಿತ್ತೈಷಣಾಯಾಶ್ಚ ಲೋಕೇಶಣಾಯಾಶ್ಚ ವ್ಯುತ್ಥಾಯ ಅಥ ಭಿಕ್ಷಾಚರ್ಯಂಚರಂತಿ ಎನ್ನುವಂತೆ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವ ಮಾನಶು ಎನ್ನುವಂತೆ ಉತ್ತಮ ಜಿಜ್ಞಾಸುಗಳಾದ ಸನ್ಯಾಸಿಗಳು ಎಲ್ಲವನ್ನೂ ಬಿಟ್ಟು ವೈರಾಗ್ಯ ಸಂಪನ್ನರಾಗಿ ಬ್ರಹ್ಮಜ್ಞಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವೈರಾಗ್ಯ ಎಂದರೇನು? ದೊಡ್ಡ ಪ್ರಶ್ನೆ ಇದು.
ಮದುವೆ ಮಾಡಿಕೊಂಡಿದ್ದ ಹೆಂಡತಿ ಬಿಟ್ಬಿಟ್ಟ, ವೈರಾಗ್ಯ ಬಂತು. ಒಂದು ಒಳ್ಳೆಯ ಮನೆ ಇತ್ತು, ಆ ಮನೆಯನ್ನು ಯಾರಿಗೋ ದಾನ ಮಾಡಿಬಿಟ್ಟ, ವೈರಾಗ್ಯ ಬಂತು. ಅವನ ಹತ್ರ ಒಂದು 8 ಲಕ್ಷ ರೂಪಾಯಿ ಕ್ಯಾಶ್ ಇತ್ತು, ಆ ಹಣವನ್ನು ಸಮುದ್ರಕ್ಕೆ ಹಾಕ್ಬಿಟ್ಟ, ವೈರಾಗ್ಯ ಬಂತು. ಅಲ್ಲ, ಇದ್ಯಾವುದೂ ವೈರಾಗ್ಯದ ಲಕ್ಷಣವಲ್ಲ. ವೈರಾಗ್ಯ ಎನ್ನುವ ಮಾತಿಗೆ ಮನಸ್ಸಿನಲ್ಲಿ ಈ ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳ ಬಗ್ಗೆ ಅಸಾರತೆ ಎನ್ನುವ ಜ್ಞಾನವೇ ವೈರಾಗ್ಯ. ವಾಕ್ಯ ಓದ್ತೆ ನೋಡಿ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ತಮ್ಮ ಕಾಟಕ ಭಾಷ್ಯದಲ್ಲಿ ಒಂದು ಮಾತು ಬರೀತಾರೆ. ವೈರಾಗ್ಯವೆಂದರೇನು? ಕರ್ಮ ಗೋಚರಾತ್ ಸಾಧ್ಯ ಸಾಧನ ಲಕ್ಷಣಾತ್ ಅನಿತ್ಯಾತ್ ವಿರಕ್ತಶ್ಚೈವ ಆತ್ಮಜ್ಞಾನೇ ಅಧಿಕಾರ. ಶಾಂಕರ ಭಾಷ್ಯ ವಾಕ್ಯಗಳು ಅಮೃತಾಯಮಾನವಾಗಿ. ನಾನು ಪುಸ್ತಕವನ್ನೇ ಬರೆದಿದ್ದೇನೆ, ಶಾಂಕರ ಸಂವತ್ಸರ. ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳಿಂದ 366 ವಾಕ್ಯಗಳನ್ನು ಆರಿಸಿಕೊಂಡು ದಿನಕ್ಕೆ ಒಂದು ವಾಕ್ಯದಂತೆ 366 ವಾಕ್ಯವನ್ನು ತಗೊಂಡಿದೆ. ಜನವರಿ 1ನೇ ತಾರೀಖಿನಿಂದ ಪ್ರಾರಂಭ ಮಾಡಿಕೊಂಡು ಡಿಸೆಂಬರ್ 31ನೇ ತಾರೀಖಿನವರೆಗೆ ಪ್ರತಿ ದಿವಸ ಒಂದು ಶಾಂಕರ ಭಾಷ್ಯ ವಾಕ್ಯ. ಎಂಥ ಒಳ್ಳೆ ಉತ್ತಮವಾದ ಸಾಧನ. 5 ನಿಮಿಷ ಕೂತ್ಕೊಂಡು ಬೆಳಿಗ್ಗೆನೋ ಮಧ್ಯಾಹ್ನವೋ ಸಾಯಂಕಾಲವೋ ರಾತ್ರಿಯೋ ಸನ್ಯಾಸಿ ಪುಂಗವರು ಈ ಶಾಂಕರ ಸಂವತ್ಸರ ಗ್ರಂಥವನ್ನು ಪ್ರತಿದಿನ ಓದ್ತಾ ಬಂದುಬಿಟ್ರೆ ವೈರಾಗ್ಯ ಬಂದೇ ಬರುತ್ತೆ. ವೈರಾಗ್ಯ ಎಂದೇನರ್ಥ? ಕರ್ಮ ಗೋಚರಾತೆ ಸಾಧ್ಯ ಸಾಧನ ಲಕ್ಷಣಾತೆ ಅನಿತ್ಯಾತ್ ವಿರಕ್ತಸ್ಯೈವ ಆತ್ಮಜ್ಞಾನೇ ಅಧಿಕಾರ. ಕರ್ಮಗೋಚರಾತೆ, ಕರ್ಮದ ಕ್ಷೇತ್ರ ಯಾವುದು? ಸಾಧ್ಯ ಸಾಧನ ಲಕ್ಷಣಾತಿ, ಸಾಧ್ಯ ಸಾಧನ, ಸಾಧನ ಇಂಥ ಕರ್ಮವನ್ನು ಮಾಡು, ಅದರಿಂದ ಸಾಧ್ಯ ಇಂಥ ಫಲವಾಗುತ್ತೆ. ನೀ ಮಹಾಕುಂಭದಲ್ಲಿ ಸ್ನಾನವನ್ನು ಮಾಡು, ನೀ ಪುಣ್ಯ ಸಿಕ್ಕುತ್ತೆ, ಸಂತೋಷ. ಇಂಥ ಧರ್ಮವನ್ನು ಮಾಡು, ಪುಣ್ಯ ಸಿಕ್ಕುತ್ತೆ. ಇಂಥ ಹೋಮವನ್ನು ಮಾಡು, ಪುಣ್ಯ ಸಿಕ್ಕುತ್ತೆ. ಹೀಗೆ ಸಾಧ್ಯ ಸಾಧನ ರೂಪವಾಗಿರುವ ಕ್ರಿಯಾಕಾರಕ ಫಲಾತ್ಮಕವಾಗಿರುವ ಕರ್ಮಕ್ಷೇತ್ರದಿಂದ ಯಾವಾತನು ವಿರಕ್ತನಾಗಿದ್ದಾನೆಯೋ, ನನಗೆ ಕರ್ಮಕಾಂಡದ ಸಹವಾಸ ಬೇಡ, ಯಾಕೆ? ನಾನೊಬ್ಬ ಸನ್ಯಾಸಿ, ನಾನೊಬ್ಬ ನಿಜವಾದ ಮುಮುಕ್ಷು, ನಾನೊಬ್ಬ ತತ್ವ ಜಿಜ್ಞಾಸುವಾಗಿದ್ದೇನೆ, ನನಗೆ ಬೇಕಾದದ್ದು ಮೋಕ್ಷ ಫಲವೇ ಹೊರತು ಅನಿತ್ಯವಾದ ಸ್ವರ್ಗಾದಿ ಫಲಗಳಲ್ಲ. ಇದು ತತ್ವ ಜಿಜ್ಞಾಸು ಸಾಧಕರ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕೂತ್ಕೋಬೇಕು. ನಾ ಸನ್ಯಾಸಿ ಅಂತ ಹೇಳ್ಕೊಂಡು ಆ ಸನ್ಯಾಸಿಯಾಗಿರುವಂಥ ಮಹಾತ್ಮನೂ ಕೂಡ ಗೃಹಸ್ಥರಂತೆ ಯಜ್ಞ, ದಾನ, ಧರ್ಮ, ಪೂಜಾ, ಜಪಾದಿಗಳು ಕೂತ್ಕೊಂಡ್ಬಿಟ್ರೆ ಸಂತೋಷ. ಅವನು ನಿಜವಾದ ಮುಮುಕ್ಷುವಲ್ಲ. ಕರ್ಮಕ್ಷೇತ್ರವೆಲ್ಲವೂ ಕೂಡ ಅನಿತ್ಯವಾದದ್ದು. ಕರ್ಮವನ್ನು ಮಾಡಿದ ಒಳ್ಳೆಯ ಫಲ ಬಂತು. ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ತದ್ಯಥೇಹ ಕರ್ಮಚಿತೋ ಲೋಕಃ ಕ್ಷೀಯತೆ ಏವಮೇವ ಮುತ್ರ ಪುಣ್ಯಜಿತೋ ಲೋಕಃ ಕ್ಷೀಯತೆ. ಹೇಗೆ ಲೋಕದಲ್ಲಿ ನಾವು ಸಂಪಾದನೆ ಮಾಡಿ ಇಟ್ಕೊಂಡಿರುವ ಎಲ್ಲ ವಸ್ತುಗಳು ಕ್ಷಯವಾಗುತ್ತವೋ, ಕರಗು ಹೋಗುತ್ತವೋ. ನನ್ನ ಹತ್ರ 1000 ಕೋಟಿ ರೂಪಾಯಿ ಆಸ್ತಿ ಇದೆ, ಕರಗು ಹೋಗುತ್ತದು. ಅದೇ ರೀತಿಯಲ್ಲಿ ಆ ಸ್ವರ್ಗಲೋಕವು ನಾಶವಾಗುವ ಪದಾರ್ಥ ನನಗೆ ಬೇಡ. ಇದು ಬಹಳ ಮುಖ್ಯವಾದದ್ದು. ಎಲ್ಲ ಮುಮುಕ್ಷ ಸನ್ಯಾಸಿಗಳ ಮನಸ್ಸಿನಲ್ಲಿ ಈ ವಿವೇಕ ಉಂಟಾಗಬೇಕು. ನನಗೆ ಪುಣ್ಯವೂ ಬೇಡ, ಪಾಪವೂ ಬೇಡ, ಸ್ವರ್ಗವೂ ಬೇಡ, ನರಕವೂ ಬೇಡ. ಸ್ವರ್ಗ ಪ್ರಾಪ್ತಿಗೆ ಪುಣ್ಯಕರ್ಮ ಬೇಕು, ಪುಣ್ಯಕರ್ಮ ಬೇಕಾಗಿಲ್ಲ. ನರಕಕ್ಕೆ ಪಾಪಕರ್ಮ ಬೇಕು, ಪಾಪಕರ್ಮವೂ ಬೇಡ ಅಂಥೇಳಿ ಪುಣ್ಯ ಪಾಪಕರ್ಮಗಳನ್ನು ಮೀರಿದವನಾಗಿ ಯಾವಾತನು ಸಾಧ್ಯ ಸಾಧನ ರೂಪವಾದ ಕರ್ಮಕಾಂಡದಿಂದ ದೂರವಾಗಿದ್ದಾನೆಯೋ, ಕ್ರಿಯಾ ಕಾರಕ ಫಲಾತ್ಮಕ ಸಂಸಾರ ಅಂತ ಶಂಕರಾಚಾರ್ಯ. ಸಂಸಾರ ಅಂದ್ರೇನು? ಕರ್ಮಗಳನ್ನು ಮಾಡುವುದು, ಕರ್ಮ ಮಾಡುವುದಕ್ಕೆ ಸಾಧನಗಳನ್ನು ಕಾರಕಗಳನ್ನು ಜೋಡಿಸಿಕೊಳ್ಳುವುದು, ಫಲ ಅನುಭವಿಸುವುದು. ಇದು ಬೇಡ. ಯಾಕೆ ಬೇಡ? ಅನಿತ್ಯವಾದದ್ದು. ಒಬ್ಬ ಮನುಷ್ಯ ಹಡಗೆ ವ್ಯಾಪಾರ ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ಅದು 1,000 ಕೋಟಿ ಬೆಲೆ ಬಾಳುವಂಥ ಹಡಗು. ರಸ್ತೆಯಲ್ಲಿ ಹೋಗ್ತಾ ಇದ್ದರೆ ಕಳ್ಳೆಕಾಯಿ ವ್ಯಾಪಾರ ಮಾಡ್ತಾ ಇರ್ತಾನೆ. ಆ ಕಳ್ಳೆಕಾಯಿ ಕೊಂಡ್ಕೊಳಕ್ಕೆ ಹೋಗ್ತಾನ. ಹೋಗಿ ಕೊಂಡ್ಕೊಳಕ್ಕೆ ಹೋದ, ಹೇಗಪ್ಪ ಅಂತ ಕೇಳ್ದ. ಅವನು ಹೇಳ್ದ, 1 kg ಅಥವಾ 1 ಲೀಟರು 50 ರೂಪಾಯಿ ಅಂದ. 40 ರೂಪಾಯಿ ಮಾಡ್ಕೊಳ್ಳಪ್ಪ ಅಂದ. ಇಲ್ಲ ಸ್ವಾಮಿ ಆಗಲ್ಲ ಅಂದ. 45 ಮಾಡ್ಕೊ ಅಂದ. ಆಯಿತು, 45 ರೂಪಾಯಿಗೆ ಒಂದು ಕಡಲೆಕಾಯಿ 1 ಲೀಟ್ರು ಕೊಟ್ಟ. ವ್ಯಾಪಾರ ಮಾಡ್ತಾ ಇದ್ದಾನೆ. ಅಲ್ಲಿ ಹಡಗು ಹರಾಜಾಗಿ ಹೋಯ್ತು. 5 ರೂಪಾಯಿ ಉಳಿಸೋಕ್ಕೋಸ್ಕರವಾಗಿ ಕೋಟಿ ರೂಪಾಯಿ ಕಳ್ಕೊಂಡ. ದಡ್ಡ ಅಲ್ವೇ? ಹಡಗು ವ್ಯಾಪಾರ ಮಾಡುವುದಕ್ಕಾಗಿ ಹೋಗುತ್ತಿರುವನು ಕಳ್ಳೆಕಾಯಿ ವ್ಯಾಪಾರ ಮಾಡ್ತಾನ? ಸಾಧ್ಯವೇ ಇಲ್ಲ. ಅದೇ ರೀತಿಯಲ್ಲಿ ಇವನೊಬ್ಬ ಧೀರ. ಕಶ್ಚಿತ್ ಧೀರ ಪ್ರತ್ಯಗಾತ್ಮಾನಮೈಕ್ಷತೆ ಪರಾಂಚಿಕಾನಿ ವ್ಯತೃಣತ್ ಸ್ವಯಂಭೂ ತಸ್ಮಾತ್ ಪರಾಂ ಪಶ್ಯತಿ ನಾಂತರಾತ್ಮನ್ ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನಮೈಕ್ಷತೆ ಆವೃತ್ತ ಚಕ್ಷು ಅಮೃತತ್ವಮಿಚ್ಛನ್. ಇಂದ್ರಿಯ ದೃಷ್ಟಿಯನ್ನು ಬಿಟ್ಟು, ಮನೋದೃಷ್ಟಿಯನ್ನು ಬಿಟ್ಟು, ಪ್ರತ್ಯಗಾತ್ಮನ ದೃಷ್ಟಿಯಿಂದ, ಸಾಕ್ಷ್ಯ ದೃಷ್ಟಿಯಿಂದ ಪ್ರಪಂಚವೆಲ್ಲವೂ ನಾನೇ, ನನ್ನಿಂದಲೇ ಪ್ರಪಂಚ ಹುಟ್ಟಿದೆ, ನನ್ನಲ್ಲಿಯೇ ಬದುಕಿದೆ, ನನ್ನಲ್ಲಿಯೇ ಲಯಗೊಳ್ಳುತ್ತದೆ ಎನ್ನುವಂಥ ಆತ್ಮಜ್ಞಾನವನ್ನು ಹೊಂದಬೇಕಾದರೆ ಅವನು ಸಾಧ್ಯ ಸಾಧನ ರೂಪವಾಗಿರುವ ಈ ಕರ್ಮಕಾಂಡದಿಂದ ದೂರವಿರಬೇಕು. ಅದು ಅನಿತ್ಯವಾದ ಫಲ ಅಲ್ವೇ? ನೀವು ಸ್ವರ್ಗಕ್ಕೆ ಹೋದರೂ ಅನಿತ್ಯ, ಬ್ರಹ್ಮಲೋಕಕ್ಕೆ ಹೋದರೂ ಅನಿತ್ಯ, ಆರೋಗ್ಯ ಸಿಕ್ಕಿದ್ರೂ ಅನಿತ್ಯ, 130 ವರ್ಷ ಬದುಕಿರೂ ಅನಿತ್ಯ. ಅನಿತ್ಯವಾದ ಫಲಗಳಿಂದ ವಿರಕ್ತನಾಗಿ ಯಾವಾತನು ಆತ್ಮಜ್ಞಾನದಲ್ಲಿಯೇ ಮುಳುಗಿದ್ದಾನೆಯೋ ಅಂಥವನಿಗೆ ಆತ್ಮಜ್ಞಾನದಿಂದ ಮೋಕ್ಷವಾಗುತ್ತೆ ಹೊರತುವೆ ಯಾವಾತನ ವೈರಾಗ್ಯ ಬಂದಿಲ್ಲವೋ, ಎಲ್ಲ ಕಡೆಗಳಿಗೂ ಹೋಗಿ ಯಜ್ಞ ದಾನ ಧಾರ ಧರ್ಮಗಳನ್ನು ಮಾಡ್ತಾ ಇದ್ದಾನೋ, ಮನಸ್ಸಿನಲ್ಲಿ ನಾನು ಕೀರ್ತಿವಂತನಾಗಬೇಕು, ನನಗಿನ್ನೂ ಹೆಚ್ಚಿನ ಐಶ್ವರ್ಯ ಬೇಕು ಅಂತಿದೆಯೋ ಅಂಥವನಿಗೆ ಖಂಡಿತ ಆತ್ಮಜ್ಞಾನಾಧಿಕಾರವಿಲ್ಲ. ಕರ್ಮ ಗೋಚರಾತ್ ಸಾಧ್ಯ ಸಾಧನ ಲಕ್ಷಣಾತ್ ಅನಿತ್ಯಾತ್ ವಿರಕ್ತಸ್ಯ ಏವ. ಶಾಂಕರ ಭಾಷ್ಯವಾಕ್ಯ ಎಷ್ಟು ಜೋರಾಗಿ. ಅನಿತ್ಯವಾಗಿರುವ ಕರ್ಮಕಾಂಡಕ್ಕೆ ಸಂಬಂಧಪಟ್ಟಿರುವ ಸಾಧ್ಯ ಸಾಧನ ರೂಪವಾಗಿರುವ ಈ ಸಂಸಾರದಿಂದ ವಿರಕ್ತನಾದವನಿಗೆ ಮಾತ್ರವೇ ಆತ್ಮಜ್ಞಾನೇ ಅಧಿಕಾರ, ಆತ್ಮಜ್ಞಾನ ಪ್ರಾಪ್ತಿ, ಆತ್ಮಜ್ಞಾನಾತ್ ಅಧ್ಯಾಸ ಪ್ರಹಾಣಂ, ಆತ್ಮಜ್ಞಾನಾತ್ ಅಧ್ಯಾಸ ಬಾಧೋ ಭವತಿ, ಅಧ್ಯಾಸೇ ಬಾಧಿತೆ ಸತಿ ಅಂಥವನು ಜೀವನ್ಮುಕ್ತೋ ಭವತಿ ಅಂತ ಹೇಳ್ತಾ ಇದ್ದಾರೆ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಅನುಗ್ರಹದಿಂದ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳ ಅನುಗ್ರಹದಿಂದ ಮುಮುಕ್ಷು ಸಾಧಕರಿಗೆ ಹೀಗೆ ಅನಾತ್ಮ ಫಲಗಳಿಂದ, ಅನಿತ್ಯ ಫಲಗಳಿಂದ ವೈರಾಗ್ಯ ಉಂಟಾಗಿ ಆತ್ಮಜ್ಞಾನ ಪ್ರಾಪ್ತಿಗೆ ಅಧಿಕಾರವನ್ನು ಪಡೆದುಕೊಂಡು ವೇದಾಂತ ವಿಚಾರವನ್ನು ಮಾಡುತ್ತಾ ಆತ್ಮಜ್ಞಾನವನ್ನು ಪಡೆದುಕೊಂಡು ಉದ್ಧಾರವಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.